ತಮ್ಮ ಸರಳತೆಯಿಂದ ಹೆಸರುವಾಸಿಯಾಗಿರುವ ಚಿಕ್ಕಬಳ್ಳಾಪುರದ ಸಮಾಜ ಸೇವಕ ಕರ್ನಾಟಕ ಯುವರತ್ನ ಪ್ರಶಸ್ತಿ ಪುರಸ್ಕೃತ ಸಮಾಜ ಸೇವಕ ವೆಂಕಟ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಸ್ನೇಹಿತರು ಅಭಿಮಾನಿಗಳು ಕಾಂಗ್ರೆಸ್ ಯುವ ಮುಖಂಡ ಅಲ್ಲು ಅನಿಲ್ ಅವರು ತಾಲೂಕಿನ ಮಾನಸ ವೃದ್ಧಾಶ್ರಮದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿ ಆಶ್ರಮಕ್ಕೆ ಒಂದು ತಿಂಗಳಿಗಾಗುವ ತರಕಾರಿ ದಿನಸಿ ವಿತರಿಸಿ ವೆಂಕಟ್ ಅವರಿಗೆ ದೇವರು ಆಯಸ್ಸು ಆರೋಗ್ಯ ನೀಡಲಿ ರಾಜಕೀಯವಾಗಿ ಉನ್ನತ ಸ್ಥಾನಕ್ಕೆ ಬೆಳೆಯಲಿ ಎಂದು ಆಶಿಸಿದರು ಆಶ್ರಮದ ವೃದ್ಧರು ವೆಂಕಟವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಆಯಸ್ಸು ಆರೋಗ್ಯ ನೀಡಲಿ ಎಂದು ಪ್ರಾರ್ಥಿಸಿದರು ಇನ್ನು ಸಂಜೆ ತಾಲೂಕಿನ ಹಿನಮಿಂಚಿನ ಹಳ್ಳಿಯಲ್ಲಿ ವೆಂಕಟವರಿಗೆ ಅಭೂತಪೂರ್ವ ಸ್ವಾಗತಿಸಿದ ಅಭಿಮಾನಿಗಳು ಆಪಲಾರ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು ಹಲವಾರು ಕಾಂಗ್ರೆಸ್ ಮುಖಂಡರಲ್ಲದೆ ಪಕ್ಷಾತೀತವಾಗಿ ವೆಂಕಟವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ರು ಇದೇ ಸಂದರ್ಭದಲ್ಲಿ ಅಲ್ಲೂ ಅನಿಲ್ ಮಾತನಾಡಿ ವೆಂಕಟವರಿಗೆ ಮೊನ್ನೆಯಷ್ಟೇ ಕರ್ನಾಟಕ ಯುವ ರತ್ನ ಪ್ರಶಸ್ತಿ ನೀಡಲಾಗಿದೆ ಅವರಿಗೆ ಅಭಿನಂದನೆಗಳು ಅವರು ಸಮಾಜ ಸೇವೆ ಮಾಡುತ್ತಾ ಬಂದಿದ್ದು ಅವರ ಸರಳತೆ ನಮ್ಮೆಲ್ಲರಿಗೂ ಸ್ಪೂರ್ತಿ ಹುಟ್ಟುಹಬ್ಬದ ಅಂಗವಾಗಿ ದುಂದು ವೆಚ್ಚ ಬೇಡ ಸಾಮಾಜಿಕ ಕಾರ್ಯ ಬಡವರಿಗೆ ಸಹಾಯ ಮಾಡಲು ತಿಳಿಸಿದ್ದು ಅವರ ಆಶಯದಂತೆ ವೃದ್ಧರಿಗೆ ತಿಂಗಳಿಗಾಗುವಷ್ಟು ತರಕಾರಿ ಇತರೆ ಪದಾರ್ಥಗಳನ್ನು ನೀಡಿ ಆಚರಿಸುತ್ತಿದ್ದು ನಿಜಕ್ಕೂ ಅವರ ಸರಳತೆ ಮತ್ತು ಸಾಮಾಜಿಕ ಕಳಕಳಿ ಮೆಚ್ಚುವಂಥದ್ದು ದೇವರು ಆಯಸ್ಸು ಆರೋಗ್ಯ ನೀಡಲಿ ರಾಜಕೀಯವಾಗಿ ಉನ್ನತ ಸ್ಥಾನಕ್ಕೆ ಬೆಳೆಯಲಿ ಎಂದರು ತಿಪ್ಪೇನಹಳ್ಳಿ ಮಾನಸ ಮೆಡಿಕಲ್ ಟ್ರಸ್ಟ್ ಮಾನಸ ಆಶ್ರಮದಲ್ಲಿ ಇವತ್ತೇನು ಅವರು ಹುಟ್ಟುಹಬ್ಬದ ಇರೋದರಿಂದ ನಾವು ತಿಂಗಳ ತಿಂಗಳ ಮೊನ್ನೆ ಮದುವರ್ದ್ ಕೊಟ್ವಿ ಇವತ್ತು ಅವ್ರದ್ದು ನಾನು ಏನೇ ಮಾಡಿದ್ರೂ ಒಂದು ಆಶ್ರಮದಲ್ಲೇ ಮಾಡ್ತೀನಿ ಯಾರದೇ ಹುಟ್ಟುಹಬ್ಬ ಆದ್ರೂ ದೋಸೆ ಧಾನ್ಯ ಕೊಟ್ಟು ತರಕಾರಿ ಒಂದು ತಿಂಗ್ಳಿಗಾಗೋಷ್ಟು ರೇಷನ್ ಕೊಟ್ಟು ಇಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದೀವಿ ಅವರಿಗೆ ಮೊದಲನೇದಾಗಿ ಮೊನ್ನೆ ವಿಶ್ ಮಾಡಿಲ್ಲ ಏನೂ ಮೊನ್ನೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ ಅವರಿಗೆ ಅಭಿನಂದನೆಗಳು ಮತ್ತೊಮ್ಮೆ ಇವತ್ತು ಅವರು ಹುಟ್ಟುಹಬ್ಬ ಇರೋದರಿಂದ ಆಶ್ರಮದಲ್ಲಿ ತಿಂಗಳ ತಿಂಗಳ ಅಷ್ಟು ರೇಷನ್ನು ಕೊಡ್ತೀವಿ ಮತ್ತು ಯಾರದೇ ಹುಟ್ಟುಹಬ್ಬ ಆದ್ರೂ ಎಲ್ಲೋ ಬೇರೆ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡೋ ಬದಲು ಇಲ್ಲಿ ಬಂದು ಇಲ್ಲೇ ಅದ್ಭುತವಾಗಿ ನಾವು ದೋಸೆ ಧಾನ್ಯ ಮೂಲಕ ಮತ್ತು ತರಕಾರಿ ಮೂಲಕ ಕೊಟ್ಟು ನಾವು ಆಚರಣೆ ಮಾಡ್ಕೊತೀವಿ ಈ ತಾಯಂದಿರು ನೋಡಿದ್ರೆ ನನಗೆ ತುಂಬ ಸಂತೋಷ ಆಗುತ್ತೆ ಇದೇ ರೀತಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ಮಾಡ್ಕೊಂಡು ಹೋಗ್ತೀನಿ ಅವರು ವೆಂಕಟ್ ಅವರು ಅವ್ರ ಸರಳತೆ ಅವ್ರ ವ್ಯಕ್ತಿತ್ವ ಅವರು ಆ ರೀತಿ ಇರೋದರಿಂದ ನಾವು ಅದಕ್ಕೆ ಈ ಆಶ್ರಮದಲ್ಲಿ ಆಚರಣೆ ಮಾಡ್ಕೊಂಡಿದ್ದೀವಿ ಅವರ ಅಭಿಮಾನಿಗಳಾದ ಅನಿಲ್ ಮತ್ತು ಅವರ ಸಂಗಡಿಗರೆಲ್ಲರೂ ನಮಗೆ ತಿಂಗಳಿಗಾಗುವಷ್ಟು ದವಸ ಧಾನ್ಯ ತರಕಾರಿ ಹಣ್ಣು ಹೂವು ಎಲ್ಲ ತಂದಿರುವುದಕ್ಕಾಗಿ ನಮ್ಮ ಮಾನಸ ವೃದ್ಧಾಶ್ರಮದ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಹಾಗೂ ದೇವರು ಎಲ್ಲರಿಗೂ ಆ ಆಯುರ ಆರೋಗ್ಯ ಭಾಗ್ಯವನ್ನು ಸಂಪತ್ತನ್ನು ಯಶಸ್ಸನ್ನು ಹಾಗೂ ಹೆಚ್ಚಿನ ಸೇವೆ ಮಾಡಲು ಶಕ್ತಿಯನ್ನು ನೀಡಿ ಸದಾ ಸಂರಕ್ಷಿಸಲಿ ನಿಮಗೆಲ್ಲರಿಗೂ ಅಂತ ನಾವೆಲ್ಲರೂ ಪ್ರಾರ್ಥಿಸಿಕೊಳ್ಳುತ್ತೇವೆ